Hosakote ನಗರದ ಸಮಸ್ತ ಬಂಧುಗಳಿಗೆ ನಿಮ್ಮ ಶರತ್ ಬಚ್ಚೇಗೌಡ ಮಾಡುವ ನಮಸ್ಕಾರಗಳು. ಸಾರ್ವಜನಿಕರಿಗೆ ಸೌಲಭ್ಯಗಳನ್ನ, ಅನುಕೂಲಗಳನ್ನ ಮನೆ ಬಾಗಿಲಿಗೆ ತಂದುಕೊಡುವಂಥದ್ದು ನಮ್ಮ ಕಾಂಗ್ರೆಸ್ ಸರ್ಕಾರದ ಮೂಲ ಧ್ಯೇಯ. ಆದ್ದರಿಂದ ಇವತ್ತು ಹೊಸಕೋಟೆ ನಗರಸಭೆಯ ವತಿಯಿಂದ ಸಾರ್ವಜನಿಕರಿಗೆ ಅವರ ಹಕ್ಕುಗಳನ್ನ, ಸೌಲಭ್ಯಗಳನ್ನ ಮನೆ ಬಾಗಿಲಿಗೆ ತಂದುಕೊಡ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಾವು hoskotecity.mrc.gov.in ಅನ್ನಂಥ ನೂತನವಾದಂಥ ಒಂದು ವೆಬ್ಸೈಟಿನ ಮುಖಾಂತರವಾಗಿ ಈ ಆಸ್ತಿ, ಟ್ರೇಡ್ ಲೈಸೆನ್ಸ್, ವಾಣಿಜ್ಯ ಪರವಾನಗಿ, ಜಲನಿಧಿ, ಹೊಸ ನೀರಿನ ಸಂಪರ್ಕ, ನಿರ್ಮಾಣ್ 2.0 ಬಿಲ್ಡಿಂಗ್ ಪರವಾನಗಿ, ತೆರಿಗೆ ನಿರ್ಧಾರಣೆ ಮಾಡೋದಕ್ಕೋಸ್ಕರ ಟ್ಯಾಕ್ಸ್ ಕಲೆಕ್ಷನ್ಗೆ ಮತ್ತು ಜನನ ಮತ್ತು ಮರಣ ದೃಢೀಕರಣ ಪತ್ರಗಳನ್ನ ಈ ವೆಬ್ಸೈಟ್ ಮುಖಾಂತರವಾಗಿ ಸಾರ್ವಜನಿಕರು ನೇರವಾಗಿ ಅವರ ಮನೆಯಿಂದ ಅವರ ಮನೆ ಬಾಗಿಲಿಗೆ ಪಡ್ಕೊಳ್ಳೋಂಥ ಒಂದು ಪ್ರಯತ್ನನ ಇವತ್ತು ನಾವು ಮಾಡಿದ್ದೀವಿ. ಇದರ ಮುಖಾಂತರವಾಗಿ ನಾವು ದಳ್ಳಾಳಿಗಳ ಹಾವಳಿ, ದಳ್ಳಾಳಿಗಳ ತೊಂದರೆನ ನಿವಾರಣೆ ಮಾಡಿ ನೇರವಾಗಿ ಸಾರ್ವಜನಿಕರಿಗೆ ಅವರ ಹಕ್ಕುಗಳನ್ನ ವೆಬ್ಸೈಟ್ ಮುಖಾಂತರವಾಗಿ ಅವರ ಮನೆ ಬಾಗಿಲಿಗೆ ತಲುಪಿಸೋಂಥ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿದ್ದೀವಿ. ಈ ಸೌಲಭ್ಯಗಳನ್ನ ಬಳಸೋದ್ರಲ್ಲಿ ತೊಂದರೆ ಆಗುತ್ತೆ ಅಥವಾ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗುತ್ತೆ, ನಗರಸಭೆಯಲ್ಲಿ ಹೆಲ್ಪ್ ಡೆಸ್ಕ್ ಮುಖಾಂತರವಾಗಿ ತಾವಲ್ಲಿ ಹೆಚ್ಚಿನ ಮಾಹಿತಿನ ಪಡಿಬೋದು. ಈ ಸೌಲಭ್ಯಗಳನ್ನೆಲ್ಲ ಕೂಡ ಸದ್ಬಳಕೆ ಮಾಡ್ಕೋಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾಯಿದ್ದೀನಿ.